Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದಲ್ಲಿ ಕಳೆದ ಶುಕ್ರವಾರ ನಡೆದ ಆ, ಆದಿಲ್ ಹತ್ಯೆ ಪ್ರಕರಣ ಮತ್ತು ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಸಂಪೂರ್ಣ ಕಾರ್ಯಾಚರಣೆ ಕೈಗೊಂಡಿದ್ದು, ಚನ್ನಗಿರಿ ತಾಲೂಕಿನ ಹೊನ್ನೆಬಾಗಿ ಗ್ರಾಮಕ್ಕೆ ಗ್ರಾಮದ ಸಾಕಷ್ಟು ಜನರನ್ನ ಬಂಧಿಸಿದ್ದಾರೆ. ಬಂಧಿಸ್ಬಿಟ್ಟು ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು. ನೋಡಿ, ನಾವು ಚನ್ನಗಿರಿ ತಾಲೂಕಿನ ಹೊನ್ನೆಬಾಗಿ ಗ್ರಾಮಕ್ಕೆ ಬಂದಿದ್ದೇವೆ. ಹೊನ್ನೆಬಾಗಿ ಗ್ರಾಮ ಸಂಪೂರ್ಣ ಸ್ತಬ್ಧವಾಗಿದೆ. ಯಾಕಪ್ಪ ಅಂತಂದ್ರೆ ಹೊನ್ನೆಬಾಗಿ ಗ್ರಾಮದ ಬಹುತೇಕ ಜನರನ್ನ ಆ, ಗ್ರಾಮ ಬಿಟ್ಟು ಆಚೆ ಹೋಗಿದ್ದಾರೆ ಅಂತಂದು ಆ, ಇಲ್ಲಿನ ಕೆಲವು ಸ್ಥಳೀಯರು ನಮಗೆ ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಆದರೆ ಏನಪ್ಪ ಅಂತಂದರೆ ಸಾಕಷ್ಟು ಜನರನ್ನ ಆ, ನೋಡಿ, ಹೊನ್ನೆಬಾಗಿ ಗ್ರಾಮ ಹೇಗೆ ಸಂಪೂರ್ಣ ಸ್ತಬ್ಧ ಆಗಿದೆ ಅಂತೇಳಿ. ಆ, ರಾತ್ರಿ ಏ, ಒಂದು ಹೈವೇ ರೋಡ್ ಇದು, ಆ, ಬೀರೂರು ಸಮಸ್ಯೆಗೆ ಒಂದು ಹೈವೇ ರಸ್ತೆ. ಆದರೆ ಬೀರೂರು ಸಮಸ್ಯೆಗೆ ಹೈವೇ ರಸ್ತೆ ಈ ಭಾಗದಲ್ಲಿ ಆ, ಸಾಕಷ್ಟು ಅಂಗಡಿಗಳಿದ್ದಾವೆ, ಸಾಕಷ್ಟು ಲೈಟ್ಗಳು ಆ, ಚಮಕ್ ಚಮಕ್ ಅಂತ ಒಂದು ಆ, ಕಾಣ್ತಾ ಇದ್ವು. ಆದರೆ ನೋಡಿ, ಸಂಪೂರ್ಣ ಸ್ತಬ್ಧವಾಗಿದೆ, ಊರೇ ಸ್ತಬ್ಧವಾಗಿದೆ. ಆ, ಈ ಗ- ಘಟನೆಗೆ ಸಂಬಂಧಿಸಿದಂತೆ ಈ ಗ್ರಾಮದ ಕೆಲವು ಆ, ಯುವಕರನ್ನು ಸಹ ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ಅಂತೇಳಿ ಮಾಹಿತಿ ತಿಳಿದು ಬಂದಿದೆ. ಆದ್ಯ ನ್ಯೂಸ್ನೊಂದಿಗೆ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮಾಡಿದೆ.
ಹ್ಮ್.
ಹ್ಞೂ ಅದಲ್ಲ, ಬಂದ್ ಯಾವ್ದಲ್ಲ ಇದು?
ಹಾಂ,
ಬಂದೇ ಅದು.
ಅದು ಅದನ್ನೇ ಒತ್ತರ.
ಬಂದೇ ಅದು.
ಆ ಕಡೆ ಆ ಕಡೆ.